ಮನುಷ್ಯ ಜಾತಿ ತಾನೊಂದೇ ವಲಂ, ತಾನೊಂದೇ ಕುಲಂ ಎನ್ನುವಂಥ ನಮ್ಮ ಭಾರತೀಯ ಸಂದೇಶವನ್ನು ಇಡೀ ವಿಶ್ವಕ್ಕೆ ಪಸರಿಸ್ತಾ ಇರುವಂಥ ಸಂಘಟನೆ ನಮ್ಮ ಹೆಮ್ಮೆಯ HMC. ಮತ್ತು ವಸುದೈವ ಕುಟುಂಬಂ ಎನ್ನುವ ಆ ಒಂದು ಸಂದೇಶವನ್ನು ಭಾರತೀಯರು ಕೊಟ್ಟಿದ್ದು, ಭಾರತೀಯ ಸಂಸ್ಕೃತಿ ಕೊಟ್ಟಿದ್ದು, ಅದನ್ನು ವಿಶ್ವವ್ಯಾಪಿ ವಸುದೈವ ಕುಟುಂಬಕ್ಕೆ ಅರ್ಥ ಆಗೋ ರೀತಿಯಲ್ಲಿ ಈ ಒಂದು ಸಮಾರಂಭಗಳನ್ನು ಆಯೋಜನೆ ಮಾಡೋದ್ರ ಮುಖಾಂತರ ಕರುನಾಡಿನಿಂದ ಹುಟ್ಟಿದಂಥ HMC ಸಂಸ್ಥೆ ಇವತ್ತು ವಿಶ್ವವ್ಯಾಪಿ ಹೆಸರನ್ನು ಮಾಡ್ತಾ ಇರುವಂಥದ್ದು ನಮ್ಮ ಕನ್ನಡಿಗರಿಗೆ ಮತ್ತು ನಮಗೆ ಭಾಳ ಹೆಮ್ಮೆ ತರುವಂಥ ವಿಚಾರ. ವಸುದೈವ ಕುಟುಂಬಂ ಅಂದರೆ ಜಾತಿ ಮತ ಎಲ್ಲವನ್ನೂ ಮೀರಿದಂಥ ಒಂದು ಸಂಸ್ಥೆ. ಏನಾದರೂ ಹಾಗೂ ಮೊದಲು ಮಾನವನಾಗು ಎನ್ನುವಂಥ ನಮ್ಮ ಕವಿವಾಣಿಯನ್ನು ಅಕ್ಷರಶಃ ಒಪ್ಕೊಂಡು ಅಕ್ಷರಶಃ ಪಾಲಿಸ್ತಾ ಇರುವಂಥ ನಮ್ಮೆಲ್ಲರ ಏಕೈಕ ಸಂಘಟನೆ HMC ಅಂತ ತಿಳ್ಕೊಳ್ಳೋದೇ ನಮ್ಮೆಲ್ಲರಿಗೂ ಹೆಮ್ಮೆ. ಒಳ್ಳೆಯದಾಗಲಿ ಎಲ್ಲ HMC ಸ್ನೇಹಿತರಿಗೆ. ಇನ್ನಷ್ಟು ಇನ್ನಷ್ಟು ಬಾನೆತ್ತರಕ್ಕೆ ಬೆಳೀಲಿ ಕನ್ನಡದ ಶಕ್ತಿ, ಕನ್ನಡದ ಸಾಮರಸ್ಯ, ಕನ್ನಡದ ಒಪ್ಪಿಕೊಳ್ಳುವ ಮನಸ್ಸನ್ನು ಬಾನೆತ್ತರಕ್ಕೆ ಪಸರಿಸಲಿ ಅಂತೇಳಿ ಹೇಳ್ತಾ, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಕನ್ನಡ ಕನ್ನಡ. ನಿನ್ನೆ ಮಲೇಷ್ಯಾ ದೇಶದಲ್ಲಿ ಭಾಳ ವಿಭಿನ್ನವಾಗಿ HMC ಸಂಸ್ಥೆ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಏನು ಕಾರ್ಯಕ್ರಮ ಅಂತ ಹೇಳಿದ್ರೆ, ವಿಶ್ವವ್ಯಾಪಿ ಏನು ಸಮಾಜದಲ್ಲಿ ಶಾಂತಿಯನ್ನು ಬಯಸಿ ಮತ್ತು ಶಾಂತಿಗೋಸ್ಕರ ಸಮಾನತೆಗೋಸ್ಕರ ಯಾರು ಒಂದಷ್ಟು ಸೇವೆಯನ್ನು ಮಾಡ್ತಾ ಇದ್ದಾರೋ ಅಂಥವರನ್ನು ಗುರುತಿಸಿ HMC ಸಂಸ್ಥೆ ವತಿಯಿಂದ ವಿಶ್ವಶಾಂತಿ ಪ್ರಶಸ್ತಿಯನ್ನು ಕೊಟ್ಟು ಅವರನ್ನು ಗೌರವಿಸಲಾಯಿತು. ಆ ನಿಟ್ಟಲ್ಲಿ HMC ಸಂಸ್ಥೆ ನಮ್ಮೆಲ್ಲರ ಹೆಮ್ಮೆ. ಯಾಕಪ್ಪ ಅಂತಂದರೆ, ಏನಾದರೂ ಆಗು ಮೊದಲು ಮಾನವನಾಗು ಎನ್ನುವಂಥ ನಾಡುನುಡಿಯನ್ನು ಕೊಟ್ಟಂಥ ನಾಡಿಂದ ಬಂದಂಥ ನಮ್ಮ ಶಕೀಲ್ ಹಾಸನ್ ಅವರು, ಅವರ ಹೆಮ್ಮೆಯ ಅವರ ಸಂಸ್ಥಾಪಕರಾಗಿ ಸ್ಥಾಪನೆ ಮಾಡಿರುವಂಥ ಸಂಸ್ಥೆ HMC. Kannada ನಾಡಿನ ಆ ಒಂದು ಸಮತಾ ಸಂದೇಶವನ್ನು ವಿಶ್ವವ್ಯಾಪಿ ಹರಡಿಸೋದ್ರ ಮೂಲಕ ಇವತ್ತು ನಮ್ಮೆಲ್ಲರಿಗೂ ಒಂದು ಮಾದರಿಯಾಗಿದ್ದಾರೆ. HMC ಸಂಸ್ಥೆ ಸಮಾಜದಲ್ಲಿ ಸಾಮರಸ್ಯವನ್ನು, ಮಾನವ ಬಂಧುತ್ವವನ್ನು ಬೆಸೆಯುವಂಥ ಸಂಸ್ಥೆಯಾಗಿದ್ದು, ಏನು ಸಾಮಾಜಿಕ ಸಮಾಜದಲ್ಲಿ ಸಾಮರಸ್ಯವನ್ನು ನಾವೆಲ್ಲ ಅಳವಡಿಸ್ಕೋಬೇಕು, ಎಲ್ಲರೂ ಕೂಡ ಶಾಂತಿಯಿಂದ ಬದುಕಬೇಕು ಅನ್ನೋ ನಿಟ್ಟಲ್ಲಿ ಒಂದು ಸಂದೇಶವನ್ನು ಕೊಡಬೇಕು. ಮತ್ತು ವಿಶೇಷವಾಗಿ ಬೇರೆ ಬೇರೆ ರಂಗದಲ್ಲಿ ಕೆಲಸ ಮಾಡಿರುವಂಥ ಸ್ನೇಹಿತರನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನು ಕೊಡುವಂಥ ಕೆಲಸವನ್ನು ನಿನ್ನೆ ಮಲೇಷ್ಯಾ ದೇಶದಲ್ಲಿ ಮಾಡಿರುವಂಥದ್ದು. ಈ ಹಿಂದೆ ದುಬೈಯಲ್ಲಿ ಆ ಒಂದು ವಿಶ್ವಶಾಂತಿ ಪ್ರಶಸ್ತಿಗಳನ್ನು ಕೊಡಮಾಡಲಾಗಿತ್ತು. ಈಗ 16ನೇ ಸಮಾರಂಭವಾಗಿ ಮಲೇಷ್ಯಾ ದೇಶದಲ್ಲಿ ಆಯೋಜನೆ ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದ.
ಕಾಣಿಸ್ತಾ ಇದೆ.
ಇವತ್ತು the universal idle ಮಲೇಷ್ಯಾದಲ್ಲಿ ನಡೀತಾ ಇದೆ ನಮ್ಮ ಹೆಮ್ಮೆಯ HMC ವತಿಯಿಂದ. ಇವತ್ತು ಮಲೇಷ್ಯಾ ದೇಶದ ಪ್ರತಿಭಾನ್ವಿತ ಮಕ್ಕಳಿಂದ ಆದಿಯಾಗಿ ಎಲ್ಲರೂ ಕೂಡ ತಮ್ಮ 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 ಕಲೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಯೂನಿವರ್ಸಲ್ ಐಡಲ್ಗೆ ವಿಶ್ವವ್ಯಾಪಿ ನಡೆಯುವಂಥ ಈ ಒಂದು ಆಡಿಷನ್ ಇವತ್ತು ಮಲೇಷ್ಯಾ ನಡೀತಿರೋದು ಭಾಳ ವಿಶೇಷ. ಯಾಕಂದರೆ ಇದರಲ್ಲಿ ನಮ್ಮ ಸೌತ್ ಇಂಡಿಯನ್ ಲ್ಯಾಂಗ್ವೇಜ್ ಕೂಡ ಬಳಕೆ ಮಾಡ್ತಾ ಇದ್ದಾರೆ. ಭಾಳಷ್ಟು ಜನ ಮಲೇಷ್ಯಾದಲ್ಲಿ ತಮಿಳ್ ಲ್ಯಾಂಗ್ವೇಜ್ ಹಾಡನ್ನು ಹಾಡ್ತಾ ಇರೋದೇ ಭಾಳ ವಿಶೇಷ. ಭಾಳ ಹೆಮ್ಮೆ ನಮಗೆ, ನಮ್ಮ ಭಾಷೆ ಬಗ್ಗೆ ಭಾಳ ಹೆಮ್ಮೆ, ನಮ್ಮ ಭಾರತೀಯ ಭಾಷೆಗಳ ಬಗ್ಗೆ. ಮತ್ತು HMC ಸಂಸ್ಥೆ ನಿಮಗೆಲ್ಲ ಗೊತ್ತಿರುವಂತೆ ಸಾಮರಸ್ಯವನ್ನು, ಭಾವೈಕ್ಯತೆಯನ್ನು ಬಿತ್ತುವಂಥ ಸಂಸ್ಥೆ ಜೊತೆಗೆ ಸಾಂಸ್ಕೃತಿಕ ಘಟ್ಟದಲ್ಲೂ ಕೂಡ ಭಾಳ ವಿಭಿನ್ನವಾದ ಪ್ರಯತ್ನವನ್ನು ಮಾಡ್ತಾ ಇದೆ. ಬಹುಶಃ ಭಾಳ ದೊಡ್ಡ ಮೊತ್ತದ ಒಂದು ಪ್ರೈಸನ್ನು ಇಟ್ಟು ಕಲೆಯನ್ನು ಪ್ರೋತ್ಸಾಹ ಕೊಡ್ತಾ ಇರುವಂಥದ್ದು. ಇದರಲ್ಲಿ ನಮ್ಮ ದೇಶದಿಂದ ಕೂಡ ಸುಮಾರು ಒಂದು 20-25 ಜನ ಭಾಗಿಯಾಗ್ತಾ ಇದ್ದಾರೆ ಅನ್ನೋದೇ ಭಾಳ ಹೆಮ್ಮೆಯ ಸಂಗತಿ. ಈ ಸಲ ಯೂನಿವರ್ಸಲ್ ಐಡಲನ್ನು ಭಾರತ ದೇಶದ ಪ್ರತಿಭೆಗಳು ಪಡ್ಕೊಳ್ಳಿ ಅಂತೇಳಿ ಆಶಿಸ್ತೀನಿ. HMC ಸಂಸ್ಥೆ ಎಲ್ಲ ನನ್ನ ಸದಸ್ಯ ಸ್ನೇಹಿತರಿಗೆ ಧನ್ಯವಾದ.